ಈಗ ಮಿಕ್ಸಿ ಜಾರ್ಗೆಯಲ್ಲಿ 1/4 ಬಟ್ಲಾಗಷ್ಟೇ ಶೇಂಗಾವನ್ನು ತಗೊಂಡಿದ್ದೀನಿ ರೀ. ಇವು ಹಸಿ ಶೇಂಗಾ ಅದಾವೆ ರೀ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಕಲ್ಲಿದ್ರೆ ಕಲ್ಲಿನಲ್ಲಿನೇ ನೀವು ಕುಟ್ಟಿಬಿಟ್ಟು ತೊಗೋಬೋದು. ನೋಡಿ, ಈ ರೀತಿ ಆ ಚಿಕ್ಕ ಚಿಕ್ಕ ಏನಾಗ್ಬೇಕು ರೀ, ಆ ಶೇಂಗಾ ಪೀಸ್ಗಳು ತಿನ್ನೋ ಮುಂದೆ ಬಾಯಾಗ ಸಿಗಬೇಕು ಆ ರೀತಿನೇ. ಇಲ್ಲಾಂದ್ರೆ ನೀವು ಉಲ್ಟಾ ಮಿಕ್ಸಿಯನ್ನು ತಿರುಗಿಸ್ಬಿಟ್ಟು ಆ ರೀತಿ ಮಾಡ್ಕೋಬೋದು. ನೋಡಿ, ಶೇಂಗಾ ಪೀಸ್ಗಳು ಈ ರೀತಿ ಕಾಣ್ಬೇಕು ನೋಡಿರಿ. ಇಷ್ಟ ಒಂದು ಸುತ್ತನ್ನು ಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ನಾನು ಕದಾಗ ಸೈಡಿಗೆ ಇಡ್ತೀನಿ. ಅದೇ ಮಿಕ್ಸಿ ಜಾರ್ಗೆ ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿ, ಒಂದು 6-7 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಇನ್ನೇನು ಮಾಡ್ಬೋದು, ಹಸಿ ಶುಂಠಿಯನ್ನಾದರೂ ಹಾಕ್ಬೋದು. ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು 3-4 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಖಾರ ನೀವು ನೋಡ್ಕೊಂಡು ಹಾಕೋರಿ. ತುಂಬ ಇಷ್ಟ ಅಂದ್ರೆ ಖಾರ ಇನ್ನೊಂದು ಮೆಣ್ಸಿನ್ಕಾಯಿ ಅಥವಾ 2 ಮೆಣ್ಸಿನ್ಕಾಯನ್ನು ಹಾಕೋಬೋದು. ಅದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ಇಲ್ಲಿ 3 ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳುವಾಗಿ ಕಟ್ ಮಾಡಿಬಿಟ್ಟು ತೊಗೊಂಡೀನಿ ರೀ. ನೋಡಿ, ಆ ಚಾಪಿಂಗ್ ಪ್ಯಾಡ್ ಮೇಲೆ ಸ್ವಲ್ಪ ಅರಿಶಿಣವನ್ನು ಹತ್ತೈತಿರಿ ಅದು, ಅದಕ್ಕೆ ಆ ಈರುಳ್ಳಿ ಏನಾಗೈತಿ ಸ್ವಲ್ಪ ಹಳದಿ ಕಲರ್ ಕಾಣತ್ತಾವ್ರಿ. ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಆ ತರಿ ತರಿಯಾಗಿ ಶೇಂಗಾ ಏನು ಗ್ರೈಂಡ್ ಮಾಡಿವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ತಿನ್ನೋ ಮುಂದೆ ಈ ರೀತಿ ಹಸಿ ಶೇಂಗಾ ಅದೇನಾಗ್ತದೆ ರೀ, ಡೀಪ್ ಫ್ರೈ ಆದಮೇಲೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಷ್ಟು ಸಾಕಾಗ್ತದೆ ರೀ. ನಾನು ಒಂದು 2 ಸ್ಪೂನ್ ಆಗಷ್ಟು ತೆಗೆದಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಇಲ್ಲಿ ಸೋಡಾ ಏನೋ ಮೊಸರು ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ನೋಡಿ, ಅರ್ಧ ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ಈಗ ಉಪ್ಪಿಟ್ಟು ರವೆ ಇತ್ತಂದ್ರೆ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ ನೀವು. ಒಂದು ಬಟ್ಲಾಗಷ್ಟೇ ಮೈದಾನ ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ಹಿಟ್ಟೂ ಆಗಬಾರ್ದು, ಹಿಟ್ಟು ರವೆನೂ ಜಾಸ್ತಿ ಆಗಬಾರ್ದು. ಅದಕ್ಕೊಂದು ಸ್ಪೂನ್ ಆಗಷ್ಟು ತೆಗ್ದಿದ್ದೀನಿ ನೋಡಿರಿ. ಈರುಳ್ಳಿ ಕ್ವಾಂಟಿಟಿನೇ ಜಾಸ್ತಿ ಆಗ್ಬೇಕು ರೀ. ದೊಡ್ಡ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋದಕ್ಕಿಂತ ಈ ರೀತಿ ಪೇಸ್ಟ್ ಮಾಡಿ ಹಾಕಿದ್ರು ಟೇಸ್ಟ್ ಚೆನ್ನಾಗಿರ್ತದೆ ರೀ. ಅದು ತಿನ್ನೋ ಮುಂದೆ ಬಾಯಲ್ಲಿ ಸಿಕ್ಕು ಒಮ್ಮೆದೊಮ್ಮೆ ಒಮ್ಮೆ ಖಾರ ಜಾಸ್ತಿ ಹತ್ತದ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಆ ಈರುಳ್ಳಿ ಉಪ್ಪು ಎಲ್ಲ ಹಾಕಿರೋದ್ರಿಂದ ನೀರು ಬಿಡ್ತದೆ. ಇದನ್ನು ಅನ್ಕತಕ್ಕ ಒಂದು 10 ನಿಮಿಷ ಸೈಡಿಗೆ ಇಡ್ತೀನಿ. ಅಷ್ಟೊತ್ತಿಗೆ ನಾನು ಏನು ಮಾಡ್ತೀನಿ, ಎಣ್ಣೆಯನ್ನು ಕೈಲಿಕ್ಕೆ ಇಟ್ಕೋತೀನಿ ರೀ. ನೋಡಿ, 10 ನಿಮಿಷ ಆಗ್ಯದ ರೀ. 10 ನಿಮಿಷ ಆದಮೇಲೆ ಏನಾಗ್ತದೆ, ಆ ಈರುಳ್ಳಿ ಎಲ್ಲ ನೀರು ಬಿಟ್ಕೊಂಡಿರ್ತದೆ ರೀ. ಈ ರೀತಿ ನೋಡಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ರೀ. ಇದಕ್ಕೆ ತುಂಬ ನೀರು ಹಿಡಿಸಲ್ಲ, ಒಂದು 3 ಸ್ಪೂನು 4 ಸ್ಪೂನು ಅಷ್ಟೇ ನೀರು ಸಾಕಾಗ್ತದೆ ರೀ ಇದಕ್ಕೆ. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಉಪ್ಪು ಅದೆಲ್ಲ ನೀರು ಬಿಡ್ತದೆ ನೋಡಿರಿ. ನೋಡಿ, ಈ ರೀತಿ ನೀಟಾಗಿ ಕಿವುಚ್ಬಿಟ್ಟು ಅದನ್ನು ಹಿಟ್ಟನ್ನು ಕಲಿಸ್ಕೋಬೇಕ್ರಿ. ಆವಾಗ ಸ್ವಲ್ಪ 1 ಸ್ಪೂನ್ ಆಗಷ್ಟೇ ಅಷ್ಟಷ್ಟೇ ಹಾಕ್ಕೊಂಡು ನೀರನ್ನು ಮತ್ತು ಇದನ್ನು ಗಟ್ಟಿಯಾಗಿಯೇ ಕಲಿಸ್ಕೋಬೇಕ್ರಿ. ಇದಕ್ಕೇನಿಲ್ಲ ಸೋಡಾ ಬೇಡ, ಏನೂ ಬೇಡ. ತುಂಬಾ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುವಂಥ Unde Pakoda ಮಾಡ್ತಾಯಿದ್ದೀನಿ ರೀ ನಾನು. ನೋಡಿ, ನೋಡಿ, ಒಮ್ಮೆಲೆ ನೀರು ಹಾಕೋಬೇಡ್ರಿ, ಒಂದೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕೋರಿ. ನೋಡಿ, ಇದೇ ರೀತಿಯೇ ಗಟ್ಟಿಯಾಗಿರೇ ಇರ್ಬೇಕ್ರಿ. ನೋಡಿರಿ, ನಾನು ನಿಮಗೆ ಹೆಂಗೆ ತೋರಿಸ್ತೀನಿ ನೋಡಿ. ಈ ರೀತಿ ಏನು ಮಾಡ್ಕೋಬೇಕು ನೋಡಿ, ಈ ರೀತಿ ಮಾಡೋ ಉಂಡೆ ಪಕೋಡನ ಯಾವ ರೀತಿ ಎಣ್ಣೆಯಲ್ಲಿ ಬಿಡಬೇಕಂತನೂ ಹೇಳ್ತಾ ಇದ್ದೀನಿ. ಇಲ್ಲ ನಮಗೆ ಎಣ್ಣೆಯಲ್ಲಿ ಆ ರೀತಿ ಬಿಡೋದು ಅಂದ್ರೆ ಭಯ ಬರ್ತದಂದ್ರೆ ನೋಡಿ, ಈ ರೀತಿ ನೋಡಿ ಪಕೋಡನ ಎಣ್ಣೆಯಲ್ಲಿ ಈ ರೀತಿ ಡೈರೆಕ್ಟಾಗಿ ಬಿಡ್ಬೋದು, ಅಥವಾ ಈ ರೀತಿ ಮಾಡಿಕೊಂಡು ನೀವು ಪ್ಲೇಟ್ನಲ್ಲಿ ಒಮ್ಮೆ ಮಾಡಿಟ್ಕೊಂಡು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೊಗೋಬೋದು, ನಡೀತದೆ. ನೋಡಿ, ಈ ರೀತಿ ಮಾಡ್ಕೊರಿ. ನೋಡಿ, ತುಂಬಾ ಚೆನ್ನಾಗಿ ಬರ್ತಾವೆ ರೀ Pakora. ನೋಡಿ, ಈ ರೀತಿ ಮಾಡಿಕೊಂಡು ನೋಡಿರಿ, ಈರುಳ್ಳಿ ಕ್ವಾಂಟಿಟಿನೇ ಜಾಸ್ತಿ ಇರ್ಬೇಕು ರೀ ಇದ್ರೊಳಗೆ. ಹಿಟ್ಟು ಮತ್ತು ರವೆನೂ ಜಾಸ್ತಿ ಆಗಬಾರ್ದು ರೀ ಇದ್ರ. ಇಲ್ಲಾಂದ್ರೆ ಆ ರೀತಿ ಕೈಯಿಂದನೇ ಅಷ್ಟಷ್ಟೇ ಸಣ್ಣ ಸೈಜದ ಪಕೋಡನೂ ಬಿಡ್ಬೋದು ನೀವು. ನೋಡಿ, ನಾನು ಒಮ್ಮೆಲೆ ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ನೋಡಿ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ತೊಗೊಳೋಣ್ರಿ. ಇದ್ರಾಗ ಒಂದು 70% ಆಗಷ್ಟು 2 ಸಲ ಡೀಪ್ ಫ್ರೈ ಮಾಡೋಣ್ರಿ. ಅವಾಗ ತುಂಬಾ ಗರಿ ಗರಿಯಾಗಿ ಕ್ರಿಸ್ಪಿ ಮತ್ತು ಒಂಚೂರೂ ಎಣ್ಣೆ ಹಿಡಿಯಲ್ಲ ರೀ, ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ಈ Unde Pakoda ಈರುಳ್ಳಿ ಜಾಸ್ತಿ ಇರೋದ್ರಿಂದ ಅದರ ಘಮನೇ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಇಷ್ಟು ಕರೆದ್ರೆ ಸಾಕ್ರಿ. ಫಸ್ಟ್ ಇಷ್ಟು ಕರೆದ ಮೇಲೆ ಇದನ್ನು ತೆಗೆದ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈಗ ಒಂದು ಇದನ್ನು 2 ನಿಮಿಷ ಸೈಡಿಗೆ ಇಡ್ತೀನಿ ರೀ. ಆಮೇಲೆ ಎಣ್ಣೆಯನ್ನು ಚೆನ್ನಾಗಿ ಹೈ ಫ್ಲೇಮ್ದಲ್ಲಿಟ್ಟು ಕಾಯಿಸಿ ಇನ್ನೊಮ್ಮೆ 2 ಸಲ ಡೀಪ್ ಫ್ರೈ ಮಾಡಿ ತೊಗೋಬೇಕ್ರಿ ಇದನ್ನು. ನೋಡಿ, ತುಂಬಾ ಚೆನ್ನಾಗಿ ಒಮ್ಮೆಲೆ ಸ್ವಲ್ಪನೇ ಒಂದು ಅರ್ಧ ನಿಮಿಷ ಅಷ್ಟೇ ಹಾಕಿಬಿಟ್ಟು ತೆಗೆದು ಬಿಡ್ಬೇಕ್ರಿ ಅಷ್ಟೇ. ಮತ್ತಿಲ್ಲಾಂದ್ರೆ ಏನಾಗ್ತೈತಿ, ಅದು ಈರುಳ್ಳಿ ಎಲ್ಲ ಏನೋ ಸೀದೋಗಿ ಮತ್ತು ಟೇಸ್ಟ್ ಕಹಿ ಕಹಿ ಹತ್ತದೆ. ನೋಡಿ, ಇಷ್ಟು ಈ ರೀತಿ ಕೆಂಪಗಾದ್ರೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Unde Pakoda ರೆಡಿ ಆಗ್ಯಾವ ರೀ. ಅನ್ನ ಸಾಂಬಾರು ಜೊತೆನೂ ಈ ರೀತಿ ಸೈಡ್ Unde Pakoda ಇದ್ರೆ ಅದ್ರ ಟೇಸ್ಟೇ ಬೇರೆ. ಅಥವಾ ಈ ಚಳಿಗಂತೂ ಬಿಸಿ ಬಿಸಿ ಟೀ ಜೊತೆ ಈ ಪಕೋಡದ ಮಜಾನೇ ಬೇರೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ, ತುಂಬಾ ಕ್ರಿಸ್ಪಿ ಅದಾವೆ ಮತ್ತು ಒಂಚೂರೂ ಎಣ್ಣೆ ಹಿಡ್ದಿಲ್ಲ ತುಂಬಾ. ನೋಡಿ, ಸಾಯಂಕಾಲ ಟೀ ಜೊತೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ತುಂಬಾ ಸಿಂಪಲ್ ಐತಿ, ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನ ಬಳಸಿ ಮಾಡಿದ್ದೀನಿ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ನೋಡಿ, ಒಳಗಡೆನೂ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ಈ ರೀತಿ ಬಿಸಿ ಬಿಸಿ Pakora ಇದ್ದರೆ ಇದನ್ನು ನೀವು ಸಾಸ್ ಜೊತೆನೂ ತಿನ್ಬೋದು, ಮೆಣಸಿನ್ಕಾಯಿ ಸೈಡಿಗೆ ಕಟ್ಕೊಂಡು ತಿನ್ಬೋದು, ಅಥವಾ ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಈ ರೀತಿ ಟೀ ಜೊತೆ Pakora ಇದ್ದರೆ ಅದ್ರ ಮಜಾನೇ ಬೇರೆ ರೀ. ಚಳಿಯಲ್ಲಿ ಬಿಸಿ ಬಿಸಿ Pakora ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ. ಈ Unde Pakoda ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.